ಸೊ ಅವ್ರದ್ದು ಗ್ರಾವಿಟಿ ನ್ಯೂಟನ್ ಗ್ರಾವಿಟಿಯಿಂದ ಬೇರೆ. ಸೊ ಅದರಲ್ಲಿ ಸ್ಪೇಸ್ ಆ್ಯಂಡ್ ಟೈಮ್ ಅಂದ್ಬಿಟ್ಟು ಒಂದು ಟ್ರ್ಯಾಂಪಲಿನ್ ಥರ ಇರುತ್ತೆ, ಅದರಲ್ಲಿ ಒಂದು ಬಾಲ್ ಹಾಕ್ಬಿಟ್ಟು ಇದೇ ಸ್ಪೇಸ್ ಟೈಮ್ ಅಂತ ಅವ್ರು ಹೇಳಿದ್ರು. ಅದು ನನಗೆ ಒಂಥರ ಆಶ್ಚರ್ಯ ಆಗಿ, ಇದು ಹೆಂಗಪ್ಪ ಇದು ಟೈಮ್ ಒಂದು ವಸ್ತು ಅಲ್ಲ, ಖಾಲಿ ಜಾಗನೂ ಒಂದು ವಸ್ತು ಅಲ್ಲ, ಹೇಗೆ ಸೇರಿ ಇದಾಗತ್ತೆ ಸ್ಪೇಸ್ ಟೈಮ್ ಅಂತ, ಫ್ಯಾಬ್ರಿಕ್ ಆಫ್ ಸ್ಪೇಸ್ ಟೈಮ್ ಅಂತ ಹೇಳಿದ್ರು. ನನ್ನ ಸೆಲ್ಫ್ ಇಂಟ್ರೆಸ್ಟು, ನನ್ನ ಕ್ಯೂರಿಯಾಸಿಟಿಗೆ ನಾನು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡ್ತಾ ಹೋದೆ. ಬಟ್ ಇದೇನಾಯಿತು ಅಂದರೆ ಒಂದು ಥರ ತುಂಬ ಇಂಟ್ರೆಸ್ಟ್ ಆಗಿ ಆ, ನಾನು ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಎಷ್ಟು ನನಗೆ ನಾಲೆಜ್ ಸಿಕ್ತು ಅಂದರೆ ಸಿಕ್ತು ಅಂದರೆ ಅದ್ರ ಬಗ್ಗೆ ಒಂದು ಬುಕ್ ಬರಿಬೇಕು ಅಂತ ನನಗೆ ಆಸೆ ಆಯಿತು. ಸೊ ಅದು ಆ ಬುಕ್ಕು ಬರಿಬೇಕು ಅಂತ ಆಸೆ ಆದಮೇಲೆ ಆ ಬುಕ್ಕು ಇದು ಮಾಡಿದೆ. ಬಟ್ ನನಗೆ ಒಂದು ಪ್ರಶ್ನೆ ಕೇಳಿದ್ರು, ನೀವು ಸೈಂಟಿಸ್ಟಾ, ನೀವೇನು ಪ್ರೊಫೆಸರಾ, ಏನು ಅಂತ. ಬಟ್ ನನಗೆ ಅವಾಗ ಒಂಥರ ಇದಾಗೋಯ್ತು, ಹೌದಲ್ಲ, ನಾನೇನು ಇಲ್ಲ, ಈ ಸೈನ್ಸ್ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ. ಬಟ್ ನಾನು ಏನು ಹೇಳಬೇಕು ಅಂದರೆ, ಇವಾಗ ಸುಮಾರು ಥಿಯರೀಸ್ ಇದ್ದಾವೆ, ಅದು ಸ್ಕೂಲು ಕಾಲೇಜುಗಳಲ್ಲಿ ಹೇಳ್ಕೊಡಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಆಚೆ ಹೇಳ್ತಾ ಇದ್ದೆ, ಐಸೆಕ್ ನ್ಯೂಟನ್ ಅವರು ಗ್ರಾವಿಟಿ ಕಂಡುಹಿಡಿದು ಅವ್ರ ಬಗ್ಗೆ ಬರೆದ್ರು. ಬಟ್ ಅವ್ರ ವಯಸ್ಸಾಗ್ತಾ ಆಗ್ತಾ ಅವ್ರು ಹೇಳಿದ್ರು, ಗ್ರಾವಿಟಿ ವ್ಯಾಕ್ಯೂಮ್ ಆಫ್ ಸ್ಪೇಸಲ್ಲಿ ಇನ್ಸ್ಟೆಂಟಾಗಿ ಹೆಂಗೆ ಕೆಲಸ ಮಾಡುತ್ತೆ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲ, ಗ್ರಾವಿಟಿ ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದವರು ಬೇರೆ ಥಿಯರಿ ಕೊಟ್ಟರು. ಬಟ್ ಅವರು ಕಂಟೆಂಪ್ರರೀಸ್ ಯಾರೂ ಅಕ್ಸೆಪ್ಟ್ ಮಾಡಿಲ್ಲ ಅದನ್ನು. ಓ, ನೀನು ಫಸ್ಟ್ ಹೇಳಿದ್ದೆ ಸರಿಯಪ್ಪ, ಅದೇ ಸರಿ ಇದು ಅಂದ್ಬಿಟ್ಟು ಇದಾಗೋದ್ರು. ಹಂಗಾಗಿ ಅವ್ರು ಸೆಕೆಂಡ್ ಹೇಳಿದ್ದನ್ನು ಯಾರು ಫಾಲೋ ಮಾಡಲ್ಲ, ಸ್ಕೂಲಲ್ಲೂ ಹೇಳ್ಕೊಡ.
ಸರ್.
ಬೀಳೋವಾಗ ನಮ್ಮ ಮೇಲೆ ಗ್ರಾವಿಟಿ ಕೆಲಸ ಮಾಡಲ್ಲ, we become weightless. So here one interesting question comes up, which is, imagine I am in a lift, standing in a lift some three four kilometers up, just assume. Now there is a weight in next to me that is weighing about hundred, two hundred kilograms. Now, if the lift cable get cut, it gets cut, everything will start falling down. It will accelerate downwards. ಆ ಟೈಮಲ್ಲಿ ಆ ಇನ್ನೂರು ಕೆ ಜಿ ಥಿಯರಿ ಪ್ರಕಾರ ಆ ಟೈಮಲ್ಲಿ ಎರಡೂ ವೆಯ್ಟ್ಲೆಸ್ಸು. ಸಪೋಸ್ ನಾವು ತಕ್ಕಡಿ ಮೇಲೆ ನಿಂತಿದ್ರೆ it will show zero weight. Is to find out if ಈ ಮೈಕ್ರೋ ಗ್ರಾವಿಟಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿದ್ದಕ್ಕೆ ಮಾಡಿರೋ ಯಂತ್ರ. ನಾನು ಎಫರ್ಟ್ ಹಾಕಬೇಕಾಗತ್ತ ನಾನು ಇನ್ನೂರು ಕೆ ಜಿ ಲಿಫ್ಟ್ ಮಾಡಲಿಕ್ಕೆ, ಇಲ್ಲ ಒಂದೇ ಬೆರಳಲ್ಲಿ ಬರುತ್ತಾ? ಯಾಕಂದರೆ ಸೈನ್ಸ್ ಪ್ರಕಾರ ನಾನು ಲಿಫ್ಟ್ ಮಾಡಬೇಕು ಎಷ್ಟೇ ಅದು ವೆಯ್ಟ್ ಇದ್ರು. ಯಾಕಂದರೆ ಬೀಳ್ತಾ ಇದೆ, ಬೀಳೋ ಟೈಮಲ್ಲಿ ಎವ್ರಿಥಿಂಗ್ is weightless. ಅವ್ರು ಸೈನ್ಸ್ ಫಿಸಿಕ್ಸಲ್ಲಿ ಹೇಳ್ಕೊಡ್ತಾ ಇರೋದು. ಆ್ಯಂಡ್ ಅದಕ್ಕೋಸ್ಕರನೇ ಈ ಥರ ಗ್ರಾವಿಟಿ ಟವರ್ಸ್ ಕಟ್ಟಿದ್ದಾರೆ. ನಾಸಾದವರೇ ಒಂದು ಪ್ರಾಪರ್ಟಿ ಇರ್ಬೋದು ಅನ್ನೋದು ಯಾರಿಗೂ ಇನ್ನೂ ಇದಾಗಿಲ್ಲ. ಸೊ ಈ ಎಕ್ಸ್ಪೆರಿಮೆಂಟಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ಇಲ್ಲೊಂದು ಎಲೆಕ್ಟ್ರೋಮ್ಯಾಗ್ನೆಟ್ ಇಟ್ಟಿದ್ದೀನಿ, ಇಲ್ಲೊಂದು ಚಿಕ್ಕ ಕೆಬ್ಬಿಣದ ಪ್ಲೇಟ್ ಇದೆ. ನಾನು ಇದು ಆನ್ ಮಾಡಿದ್ರೆ ನೋಡಿ ಮೇಲೆ ಹೊರಟೋಯ್ತು, ಲೈಟ್ ಆಫ್ ಆಗೋಯ್ತು.
ಒಂದು ನಿಮಿಷ ಸರ್, ಇನ್ನೊಂದು
ಇನ್ನೊಂದ್ಸಲಿ ತೋರಿಸ್ತೀನಿ ಏನಾಗುತ್ತೆ ನೋಡಿ. ಆನ್ ಮಾಡ್ತೀನಿ, ಮೇಲಕ್ಕೆ ಹೋಯ್ತು, ಲೈಟ್ ಆಫ್ ಆಗುತ್ತೆ. ಲೈಟ್ ಆಫ್ ಆಗಿದ್ದಕ್ಕೆ ಏನು ಮಾಡಿದ್ದೀನಿ, ಮೇಲಕ್ಕೆ ಹೋದ್ರೆ ನಮ್ಗೆ ದೂರದಿಂದ ಕಾಣಿಸಲ್ವಲ್ಲ, ಅದಕ್ಕೆ ಇಲ್ಲೊಂದು ಮೈಕ್ರೋ ಸ್ವಿಚ್ ಕೊಟ್ಟಿದ್ದೀನಿ. ಈ ಮೈಕ್ರೋ ಸ್ವಿಚ್ ಟಚ್ ಆಗಿದ ತಕ್ಷಣ ಆ ಲೈಟು ಹೊರಟೋಗುತ್ತೆ. ನಮಗೆ ಇವಾಗ ಮೇಲಿಂದ ಎಕ್ಸ್ಪೆರಿಮೆಂಟ್ ಡ್ರಾಪ್ ಮಾಡಿದಾಗ ಸ್ವಲ್ಪ ವೆಯ್ಟ್ ಜಾಸ್ತಿ ಇಡ್ತೀವಿ. ಇದು ಇಲ್ಲಿ ನಿಂತಾಗ ಎಳೆಯಲ್ಲ ಅದನ್ನು. ಇವಾಗ ಈ ಪೊಸಿಷನಲ್ಲಿ ಇದು ಒಂದು ಟೆನ್.
ಸರ್, ಹಾಗೆ ಇರಲಿ, ಹಾಗೆ ಇರಲಿ.
ಸರ್, ನನ್ನ ಹೆಸರು ಮೋಹನ್ ಲಾಲ್ ಅಂತ. ನಾನೊಂದು ಸಣ್ಣ ಉದ್ಯೋಗಪತಿ. ನನಗೆ actually I am accidental writer. ನಾನು ಬುಕ್ಕು ಬರಿತೀನಂತ ಕನಸಲ್ಲೂ ನಾನು ನೆನೆಸಿಲ್ಲ. ಸೊ ಏನೋ ಒಂದು ದಿವ್ಯಶಕ್ತಿನೋ ಸ್ಪಿರಿಚುವಲ್ ಇದೋ ಗೊತ್ತಿಲ್ಲ, ನಾ ಪ್ರೋಗ್ರಾಮ್ ನೋಡಿದ ಮೇಲೆ ನನಗೆಲ್ಲ ತಾನಾಗೇ ಕಾಣಿಸಿ ಕಾಣಿಸಿ ನೋಡಿಬಿಟ್ಟು ಸುಮಾರು ಇದು ಇದು ಮಾಡಿದ್ದೀನಿ. ಆ ಬುಕ್ ಹೆಸರು ಏನಕ್ಕೆ ಥಿಯರಿ ಆಫ್ ಎವ್ರಿಥಿಂಗ್ ಅಂದರೆ, ಮ್ಯಾಟ್ರ್ ಏನಿಂದ ಆಗಿದೆ, ಬರೀ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನಿಂದ ಅಲ್ಲ, ಅದರಲ್ಲಿ ಎಲಿಮೆಂಟ್ರಿ ಮ್ಯಾಟ್ರು ಇರಬೇಕು. ಅಂದರೆ ಚಿನ್ನದ ಆಟಮಲ್ಲಿ ಚಿನ್ನನೂ ಇರಬೇಕು. ಬಟ್ ಇವಾಗಿನ ಥಿಯರಿ ಪ್ರಕಾರ ಇಲ್ಲ. ಚಿನ್ನದಲ್ಲಿ ಚಿನ್ನ ಆಟಮ್ ಇಲ್ಲ, ಬೆಳ್ಳಿ ಆಟಮಲ್ಲಿ ಬೆಳ್ಳಿ ಇಲ್ಲ. ಈ ಥರ ವಿಚಿತ್ರವಾಗಿ ಥಿಯರಿ ಇದೆ. ಸೊ ನನ್ನ ಪ್ರಕಾರ ಎಲ್ಲದರಲ್ಲೂ ಆ ಎಲಿಮೆಂಟ್ ಇರಲೇಬೇಕು ಅಂತ. ಸೊ ಇದೇ ಥರ ಔಟರ್ ಸ್ಪೇಸ್ ಖಾಲಿ ಅಂತಾರೆ, ಖಾಲಿ ಇರಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅಲ್ಲಿ ಸುಮಾರು ಪ್ರಾಪರ್ಟೀಸ್ ಇದೆ. ಐಸೆಕ್ ನ್ಯೂಟನ್ ಹೇಳಿದ್ದಾರೆ ಮತ್ತು ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದ್ದಾರೆ, space cannot be empty, it has to be filled with ether ಅಂತ. ಆ್ಯಂಡ್ ಈಥರ್ಗೆ ಪ್ರೂಫ್ ಕೊಟ್ಟಿದ್ದೀನಿ ನಾನು ನನ್ನ ಬುಕ್ಕಲ್ಲಿ. ಟೋಟಲ್ ಹನ್ನೆರಡು ಪ್ರಾಪರ್ಟೀಸ್ ಇದೆ ಸ್ಪೇಸ್ದು, ಔಟರ್ ಸ್ಪೇಸ್. ಆಮೇಲೆ ಇದಾದಮೇಲೆ ಫೋರ್ಸಸ್ಸು, ಗ್ರಾವಿಟಿ. ಸೊ ಗ್ರಾವಿಟಿ ಈ ಎಕ್ಸ್ಪೆರಿಮೆಂಟಿನ ನಾನು ಏನು ಮೈಕ್ರೋ ಗ್ರಾವಿಟಿ ಡ್ರಾಪ್ ಟವರ್ ಮಾಡಿದ್ದೀನಿ, ಈ ಎಕ್ಸ್ಪೆರಿಮೆಂಟು ಪ್ಲಸ್ ಥಾಟ್ ಎಕ್ಸ್ಪೆರಿಮೆಂಟಿಂದ ಪ್ರೂವ್ ಆಗುತ್ತೆ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲವೇ ಇಲ್ಲ. ಅದು ಯಾರು ಹೇಳಿದ್ದು? ನಾನಲ್ಲ. ಫಸ್ಟ್ ಹೇಳಿದ್ದು ಸರ್ ಐಸೆಕ್ ನ್ಯೂಟನ್ನು, ಆಮೇಲೆ ಸೆಕೆಂಡ್ ಹೇಳಿದ್ದು ಸರ್ ಇವರು ಆಲ್ಬರ್ಟ್ ಐನ್ಸ್ಟೈನ್ ಅವರು. ಸೊ ಗ್ರಾವಿಟಿ ಅನ್ನೋ ಫೋರ್ಸೇ ಇಲ್ಲ. ಆದರೂ ಇವತ್ತು ಹುಡುಕ್ತಾ ಇದ್ದಾರೆ, ಯಾರಿಗೂ ಸಿಗ್ತಾ ಇಲ್ಲ, ಯಾಕೆಂದ್ರೆ ಅಂಥ ಫೋರ್ಸೇ ಇಲ್ಲ. ಸೊ ತೂಕ ಬಂದು property of matter, nothing else.
Sir, book ಬಗ್ಗೆ.
ಹಾಂ ಸರ್, ಅದೇ ಸರ್, ಈ ಬುಕ್ಕಲ್ಲಿ ಇದೆಲ್ಲ ಬರ್ದಿದ್ದೀನಿ. ಈ ಬುಕ್ಕಲ್ಲಿ ನಾನೇನು ಇವಾಗ ಮೆನ್ಷನ್ ಮಾಡಿದೆ, ಗ್ರಾವಿಟಿ ಇಲ್ಲ, ಸ್ಪೇಸ್ ಔಟರ್ ಸ್ಪೇಸ್ ಖಾಲಿ ಇಲ್ಲ, ಅದರಲ್ಲೂ ಈಥರ್ ಇದೆ, ಆಮೇಲೆ strong nuclear force, weak nuclear, ಇದೆಲ್ಲ ಫಂಡಮೆಂಟಲ್ ಫಿಸಿಕ್ಸ್ ಬಗ್ಗೆ ಟೋಟಲ್ ಏಳು ಇದಿದೆ, ಏಳು ಪ್ರಾಪರ್ಟೀಸ್ ಆಫ್ ಔಟರ್ ಸ್ಪೇಸು. ಅದೆಲ್ಲ ಈ ಬುಕ್ಕಲ್ಲಿ ಬರೆದು ಎಲ್ಲೆಲ್ಲಾಗತ್ತೆ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದೀನಿ. ಎಲ್ಲ ಆಗಲ್ಲ. ಇವಾಗ ನೀವು ನೋಡ್ದಂಗೆ ವೀಡಿಯೋದಲ್ಲಿ ಆ ಬ್ಯಾಂಡ್ ಕಾಣಿಸ್ತು ನಿಮಗೆ. ಆ ಬ್ಯಾಂಡು ನನಗೆ ಗೊತ್ತಿಲ್ಲ ಇದೆ ಅಂತ, but I had written about it almost three four years back. But I was surprised to see that recently, ಒಂದು ಆರು ತಿಂಗಳಿಂದ. ಸೊ ಈ ಬುಕ್ಕಲ್ಲಿ ಅದೇ ಸಿಗುತ್ತೆ, ಫಂಡಮೆಂಟಲ್ ಫಿಸಿಕ್ಸು, ಏನು ಮ್ಯಾಟ್ರ್ ಅಂದರೆ ಏನು, ಏನೇನು ಫೋರ್ಸಸ್ ಅದನ್ನು ಹಿಡ್ಕೊಂಡಿದೆ, how are we existing ಅಂತ ಈ ಇದೆಲ್ಲ ಈ ಬುಕ್ಕಲ್ಲಿ ಬರೆದಿದೆ.
ಸರ್, ಇದ್ರ ಬಗ್ಗೆ ಬೇರೆ ಯಾರಿಗಾದ್ರೂ ಅಪ್ರೋಚ್ ಮಾಡಿದ್ರು?
ಸರ್, ನಾನು ಬುಕ್ ಬಗ್ಗೆ ಅಪ್ರೋಚ್ ಮಾಡಿಲ್ಲ. ನಾನು ಹೇಳಿದ್ನಲ್ಲ, ಕೆಲವು ಎಕ್ಸ್ಪೆರಿಮೆಂಟ್ಸ್ ಬಗ್ಗೆ ಅಪ್ರೋಚ್ ಮಾಡಿದೆ. ಈ ಟೋಟಲ್ ಎಕ್ಸ್ಪೆರಿಮೆಂಟ್ಸು ನಾನು ಏನು ಮಾಡಿ ಎಲ್ಲ ಒಂದು ನಯಾ ಪೈಸನೂ ಎಲ್ಲಿಂದ ತೊಗೊಂಡಿಲ್ಲ, ಎಲ್ಲ ನನ್ನ ಓನ್ ಖರ್ಚಿಂದ ಮಾಡ್ತಾಯಿದ್ದೀನಿ ನಾನು. ಯಾಕೆಂದರೆ ನನಗೆ ಬಿಲೀಫ್ ಇದೆ, ಇದರಿಂದ ತುಂಬ ಉಪಯೋಗ ಆಗತ್ತೆ ಫ್ಯೂಚರ್ ಹ್ಯುಮ್ಯಾನಿಟಿಗೆ ಅಂತ. ಯಾಕೆಂದರೆ ಕೆಲವು ತಪ್ಪು ಭಾವನೆಗಳು ತುಂಬ ಇದೆ ಫಂಡಮೆಂಟಲ್ ಫಿಸಿಕ್ಸಲ್ಲಿ. ಈ these this book will prove, not me, it will prove. ಯಾರು ಯಾರೋ ಐಸೆಕ್ ನ್ಯೂಟನ್ ಪ್ರೂವ್ ಮಾಡುತ್ತೆ, ಎಲ್ಲ ಟಾಪ್ ಸೈಂಟಿಸ್ಟ್ ಹೇಳಿದ್ದು ಮುಂಚೆ ಹೇಳಿದ್ದು ನಿಜ ಅಂತ ಪ್ರೂವ್ ಮಾಡುತ್ತೆ.
Okay, thank you very much. Support ಮಾಡಿ ಈ ಥರ ಪಬ್ಲಿಸಿಟಿ ಮಾಡಿದ್ರೆ ನಮಗೆ ಸ್ಟೂಡೆಂಟ್ಸ್ ಬರಬೇಕು, ನೋಡಬೇಕು, ಇಲ್ಲಿ ಬಂದು ಎಕ್ಸ್ಪೆರಿಮೆಂಟ್ ನೋಡಬೇಕು, ಅವ್ರ ಕ್ವೆಶ್ಚನ್ ಕೇಳ್ತಾರೆ, ಅವ್ರಿಗೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ, ಹೌದಾ ಏನು. ಯಾಕೆಂದರೆ ಯಂಗರ್ ಜನ್ರೇಷನ್ನೇ ಹಿಡಿಬೇಕು ನಾವು ಇವಾಗ. ಆ್ಯಂಡ್ ಹಿಸ್ಟ್ರಿ ಶೋಯಿಂಗ್ ಇದೇ ಆಗ್ತಾ ಇದೆ. ದ ಓ ಬಲ್ತೋಗಿರ್ತಾರೆ ಸೀನಿಯರ್ಸ್ ಎಲ್ಲ, ಬಲ್ತೋಗಿರ್ತಾರೆ, ಅವ್ರಿಗೆ ಐಡಿಯಾ ಕೊಟ್ಟರೆ ಏಯ್ ಇವನು ಹುಚ್ಚ ಇವನು ಅಂದ್ಬಿಡ್ತಾರೆ.